ಸೂರ್ಯಂಗೆ ಹೆದರ್ಕಂಡು ರಾತ್ರಿಯಮ್ಮ ಕಂಗಾಲಾದ ಕತಿ ಜರ್ಮನಿಯಂಗೆ 2 ತಿಂಗಳಿಂದ ನಡೀತಾ ಇತ್ತು. ಈ ಜರ್ಮನ್ ನೂರಾರು ವಿಚಿತ್ರ ಮತ್ತು ವಿಶೇಷತೆಯಿಂದ ಇದ್ದ ನಾಡು. ಇಲ್ಲಿ ಕಾಣಿ, ಇಲ್ಲಿ ಕಂಡದ್ದೆಲ್ಲ ವಿಚಿತ್ರದಿಂದ ಕೂಡಿ. ನನಗೂ ಅನೇಕ ಬಾರಿ ಅನೇಕ ಅನುಭವ ಆಗಿತ್ತು. ಜರ್ಮನಿಗೆ ಹೊಯ್ಕಂತ ಬೆಂಗಳೂರಿಗೆ ಬಂದು ರಾತ್ರಿ 3 ಗಂಟೆಗೆ ವಿಮಾನ ಹತ್ತಿತ್ತು. ವಿಮಾನ ಆಕಾಶಕ್ಕೆ ಹಾರಿ ಸ್ವಲ್ಪ ಹೊತ್ತಂಗೆ ಆ ಬದಿಯಂಗೆ ಸೂರ್ಯೋದಯ ಆಗಿ ಎಷ್ಟೋ ಹೊತ್ತಾಯಿತು. ಚಂದದ ಗಗನ ಸಖಿಯರು ಬೆಳಗಿನ ಉಪಹಾರ ಕೊಟ್ಟರು. ಉಪಹಾರ ಅಂದರೆ ಮಧ್ಯಾಹ್ನದ ಊಟಕ್ಕಿಂತ ಹೆಚ್ಚು ಐಟಮ್ ಇತ್ತು. ಕೆಲವು ಕಡೆಯಂಗೆ 5 ಬಾಳೆಹಣ್ಣು, 2 ಲೀಟ್ರ್ ಹಾಲು, ಒಂದು ಚರಿಗೆ ಸಾಬುದಾನ ಕಿಚಡಿಯಿಂದ ಉಪವಾಸ ಮಾಡಿದ ಹಾಗಿತ್ತು. ವಿಮಾನದವರು ಫ್ರೀಯಾಗಿ ಕೊಟ್ಟ ಉಪಹಾರ ಇದು. ಹೊಟ್ಟೆ ತುಂಬ ತಿಂದು ಅರೆಬರೆ ನಿದ್ರೆಗೆ ಜಾರಿದಾಗ ಮತ್ತು ಮಧ್ಯಾಹ್ನದ ಊಟ ಬಂತು. ಅದಂದ್ರೆ ರಾತ್ರಿ ಮದುವೆ ಸಮಾನ ಊಟದಂಗೆ ಕೊಡುವ ಐಟಮ್ಗಿಂತ ಹೆಚ್ಚಿತ್ತು. ಅಂತೂ ಇಂತೂ ಹೊಟ್ಟೆ ತುಂಬ ಊಟ ಮಾಡುವತ್ತಿಗೆ ಕೊಚ್ಚಿಗೆ ಅಕ್ಕಿ ಮತ್ತು ಬಂಗಡಿ ಮೀನಿನ ರಸದ ನೆನಪಾಯ್ತು ಕಾಣಿ. ಆದರೆ ಎಂತ ಮಾಡೋಕ್ಕಿಲ್ಲ, ಸಿಕ್ಕಿದ್ದೇ ಶಿವಪ್ರಸಾದ ಎಂದು ಹೊಸ ರುಚಿಯನ್ನು ಕಡ್ದು ಬಡ್ದು ತಿಂದದ್ದೇ. ಮಧ್ಯಾಹ್ನ 3 ಗಂಟೆಗೆ ಜರ್ಮನಿಯ ಫ್ರಾಂಕ್ಫರ್ಟ್ನಲ್ಲಿ ವಿಮಾನ ತಗ್ಗಿಗೆ ಬಂದು ಲ್ಯಾಂಡ್ ಆಯಿತು. ಅಲ್ಲಿ ಚೆಕ್ಕಿಂಗ್ ಪಿಕ್ಕಿಂಗ್ ಎಲ್ಲ ಮುಗಿದ ನಂತರ ರೈಲ್ವೆಗೆ koln ರೈಲ್ವೆ ಸ್ಟೇಷನ್ಗೆ ಬಂತು. ಅಲ್ಲೇ ಹತ್ತಿರದಲ್ಲಿದ್ದ ಮನೆಗೆ ಹೋಗಿ ವಿಶ್ರಾಂತಿ ಮಾಡ್ತು. ಸಂಜೆ 6 ಗಂಟೆ ಆಪತ್ತಿಗೆ ಮಲಗುವಂತ ಊಟ ಮಾಡಿ ಮಲಗೋಕ್ಕೆ ರೆಡಿ ಮಾಡಿದರೆ ಸೂರ್ಯ ಮಾತ್ರ ಇನ್ನೂ ಕಂತುವುದೇ ಇಲ್ಲ. ಊರಲ್ಲಿ ಮಧ್ಯಾಹ್ನ 2 ಗಂಟೆಗೆ ಬಿಸಿಲಿದ್ದ ಹಾಗೆ ಇಲ್ಲಿತ್ತು. ಇದೆಂಥ ಗ್ರಾಚಾರ ಅಂತ ಮತ್ತೆ ಎದ್ದು ಕೂತು ರಾತ್ರಿ ಆಯ್ತಂತ ಮತ್ತೆ ಮಲಗಿದರೆ ಸೂರ್ಯ ಹಾಗೆ ಇದ್ದ. ನಾವು ಕಾದದ್ದೇ ಬಂತು. ಸೂರ್ಯನ ರಾಪು ಏನು ಕಡಿಮೆ ಇಲ್ಲ. ಮತ್ತು ರಾತ್ರಿ 8 ಗಂಟೆ ಆಯ್ತು. ಹೊರಕಂಡ್ರೆ ಸೂರ್ಯ ಇದ್ದಲ್ಲೇ ಇದ್ದ. ಬಿಸಿಲು ಹಾಗೇ ಇತ್ತು, ಕಗ್ಗತ್ತಲಿಲ್ಲ, ಏನೂ ಇಲ್ಲ. ಬಹುಶಃ ಸೂರ್ಯಂಗೆ ಕಂತುಕ್ ನೆನಪಿಲ್ವೋ ಏನೋ ಎಂದು ನಾವು ಎಣಿಸಿದ್ದೇ ಬಂತು. 10 ಗಂಟೆ ಆಯ್ತು ಕಾಣಿ. ಅಷ್ಟೊತ್ತಿಗೆ ಒಂಚೂರು ಕಪ್ಪಾದಂಗೆ ಆಯ್ತು. ಸೂರ್ಯ ನಿಧಾನವಾಗಿ ತನ್ನ ಪವರನ್ನು ಕಡಿಮೆ ಮಾಡ್ಕೊಂಡೋ ಏನೋ. ಅಯ್ಯಬ್ಬ, ಅಂತೂ ಇಂತೂ ರಾತ್ರಿ ಆಯ್ತು ಅಂತ ನಮಗೆಲ್ಲ ಖುಷಿ ಅದು. ಇಷ್ಟಕ್ಕೂ ವಿಷಯ ಅಂತಂದರೆ ಬೇಸಿಗೆ ಟೈಮಂಗೆ ಇಲ್ಲಿ ರಾತ್ರಿ ಚಿಕ್ಕದಾಗಿತ್ತು. ರಾತ್ರಿ 10:20 ನಂತರ ಸೂರ್ಯ ಕಂತತ. ಬೆಳಿಗ್ಗೆ 4 ಗಂಟೆಗೆ ಸೂರ್ಯ ಬತ್ತ. ಇದೊಂದು ವಿಚಿತ್ರ ದೇಶ, ವಿಚಿತ್ರ ಸಂಪ್ರದಾಯ, ವಿಚಿತ್ರ ನಡೆನುಡಿಯಿಂದ ಈ ದೇಶವೇ ವಿಚಿತ್ರವಾಗಿ ಕಾಣ್ತಾ ಇತ್ತು ಕಾಣಿ.